ರೀ ಸರ್ ನನ್ನ ಹೆಸ್ರು ಸುಮಿತ್ರಾ ನಮ್ಮ ಅವ್ವ ಅಪ್ಪ ರೀ ಬೆಳಗ್ಗೆ ನಮ್ಮ ಹುಡುಗಿ ಗುಡಿಗೆ ಹೋತಿನಂತೆ ಅಂತ ನೋಡ್ರಿ ಅಲ್ಲಿ ನಮ್ಮ ಬಾಜು ಸಾಕ್ಯಾರ್ರಿ ನಾಯಿ ಅದು ಕಚ್ಬಿಟ್ಟದ್ರಿ ಬೀದಿ ನಾಯಿಗೆ ಸಾಕ್ಯಾರ್ರಿ ಅವರು ಕಚ್ ಮ್ಯಾಗ ನಾವು ತೊಗೊಂಡು ಹಂಗೆ ಹಾಸ್ಪಿಟಲ್ಗೆ ಹೋಗಿವ್ರಿ ನಾವು ಶಾಬಾದ್ನಾಗ ಇರ್ತಿರ್ತಿರ್ತಿರ್ತಿರ್ತಿರ್ತಿವಿ ರೀ ನಾವು ತೊಗೊಂಡು ಹಾಸ್ಪಿಟಲ್ ಹೋದ ತಕ್ಷಣ ಆ್ಯಂಬುಲೆನ್ಸ್ ಅದು ಎಲ್ಲ ಬರೆದು ಕೊಟ್ಟವ್ರಿ ಅವರು ಮತ್ತು ನಾವು ಸರ್ಕಾರಿ ಹಾಸ್ಪಿಟಲ್ ಬಂದೀವಿ ರೀ ಅವರು ಯಾರೂ ರೀ ನಮಗೆ ಅಲ್ಲಿ ಸರ್ಜರಿ ಹಾಸ್ಪಿಟಲ್ ಇಲ್ಲಮ್ಮ ನಂಬಲ್ಲಿ ಅಂತ ರೀ ನಾವು ಬಸೇಶ್ವರ ಹಾಸ್ಪಿಟಲ್ಗೆ ರೀ ಸರ್ ಈಗ ನಮ್ಮ ಪೋರಿ ಬುಕ್ಕು ಸೀರಿಯಸ್ ಆಳ್ರಿ ಬೀದಿ ನಾಯಿಗಳು ಮಕ್ಕಳು ತರಾಸಿ ಕೊಟ್ಟವ್ರಿ ನಾವು ಬಾಜು ಅವ್ರ ಮನ್ ಬಬ್ಲೋರಿಗೆ ಹೇಳಿದೇವ್ರಿ ನಿಮ್ಮ ನಾಯಿ ಕಚ್ಲಾಗ ಬರ್ತದ ಅಂತ ಹೇಳಿದ್ರೆ ಬಕ್ಕುಳು ಸಲ ಹೇಳಿದವ್ರು ಇಗ್ನೋರ್ ಮಾಡ್ಯಾರ್ರೀ ಈಗ ಅವ್ರ ನಾಯಿ ನಮ್ಮ ಪೋರಿ ಬೊಕ್ಳು ಕಚ್ಚ್ಯದ್ರಿ ನಮ್ಗೆ ರಿಕ್ವೆಸ್ಟ್ ಮಾಡಿರಿ ನಾಯಿಗಳು ಎಷ್ಟು ಬಿ ಬೀದಿ ನಾಯಿಗಳು ಅಷ್ಟು ತೊಗೊಂಡು ಹೋಗ್ಬಿಡ್ರಿ ಬೊಕ್ಕಳು ಸೀರಿಯಸ್ ಆಡ್ರಿ ಹುಡುಗಿ ನೀವು ಬೇಕಾದ್ರೆ ಫೋಟೋ ವಿಡಿಯೋ ಎಲ್ಲ ತಗೋರಿ ಕಣ್ಣಿಗೆ ಕಚ್ಚದ್ರಿ ಕಣ್ಣಿಗೆ ಇಲ್ಲಿ ಇದು ಎಲ್ಲ ಕಚ್ಚದ್ರಿ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆ ಆಗಿದ್ರಿ ಸರ್ ನಮಗೆ ಯಾರು ಎಲ್ಪ್ ಮಾಡಿಲ್ರಿ ನಮ್ಮಅಮ್ಮ ನಾವು ಇಬ್ಬರು ಹಾಸ್ಪಿಟಲ್ ತೊಗೊಂಡು ಓಡೋಗ್ಬಿಟ್ಟಿವಿ ಇಬ್ಬರಿಗೆ ಕಚ್ಚಾದ್ರಿ ಅವ್ರು ಯಾರ ನಮ್ಗೆ ಗೊತ್ತಿಲ್ರಿ ಅವರು ಅಂತ ಹೇಳಿದ್ರು ಅವ್ರಿಗೆ ಓಡ್ ಹೋಗ್ಬಿಟ್ರಿ ನಾವಿ ತಗೊಂಡ್ ಹಂಗೆ ತೊಗೊಂಡ್ ಹೋಗ್ಬಿಟ್ಟಿವಿಬಿ ಶಾಬ ಹಾ ಶಬಾದ್ ನಿಂತ ಸರ್ಕಾರಿ ಹಾಸ್ಪಿಟಲ್ ಬಂದಿವ್ರಿ ನಾವು ಸರ್ಕಾರ ನಿಂತ ಅವ್ರು ಸರ್ಜರಿ ಇಲ್ಲ ಅಂತಂದ್ರಿ

ಎಂಟು ಎಂಟು ಏಳು ಅವ್ರಿ ಅವರು ಸಣ್ಣ ಸಣ್ಣ ಮಕ್ಕಳು ಬಿ ಅವ್ರಿ ಅವರು ಅದು ಒಂದೊಂದು ಸಲ ಅಗ್ರಿ ಆಗ್ತದ್ರಿ ಅಗ್ರಿಯಾಗಿ ಸಿಟ್ಟು ಬಂದು ವೇಸ್ ಕಚ್ಬಿಡ್ತದ್ರಿ ನಾ ಭೀ ಗಾಡಿ ತೊಗೊಂಡು ಹೋಗೋ ಟೈಮಿಗೆ ಎಷ್ಟೋ ಸಲ ಹಿಂದೆ ಬೆಂದಿಕ್ಕ್ಯದ್ರಿ ಅವ್ರಿಗೆ ಹೇಳಿದ್ರೆ ಅವ್ರು ಇಗ್ನೋರ್ ಮಾಡ್ಯಾರ ಈಗ ನಮ್ಮ ಪೋರಿ ಬಕ್ಕು ಸೀರಿಯಸ್ ಆದ್ರಿ ಬಕ್ಕು ಸಲ ಹೇಳಿವ್ರಿ ನಾವು ನಿಮ್ಮ ನಾಯಿ ಅಂತ ನಮ್ಮ ಅಮ್ಮ ಅಪ್ಪ ಯಾವಾಗ ಭೀ ಬಡ್ಗೆ ತೊಂದರೆ ನಿಂದಿರ್ತಾರೀ ನಮ್ಮ ಮಕ್ಕಳು ಬರೋ ಟೈಮಿಗೆ ಶಾಲಿಗೆ ಹೋಗೋ ಟೈಮಿಗೆ ಹೋಗೋ ಟೈಮಿಗೆ ಬರೋ ಟೈಮಿಗೆ ಟ್ಯೂಷನ್ ಎಲ್ಲ ಪ್ರಾಬ್ಲಮ್ ಇ ರೀ ನಮ್ಮ ನಾಯಿಗಳಲ್ಲಿ